ಚಿಲ್ಲರೆ ಲೆಕ್ಕಕ್ಕೂ ಕ್ಯಾಲ್ಕುಲೇಟರ್ ಒತ್ತುವ ಅಭ್ಯಾಸದ ಮೇಲೆ ನಾವೆಲ್ಲರೂ ಅವಲಂಬಿತರಾಗಬಾರದು. ಕ್ಯಾಲ್ಕುಲೇಟರ್, ಕಂಪ್ಯೂಟರ್, ಮೊಬೈಲ್ಗಳಷ್ಟೇ ಬದುಕಿನ ಸಾಧನಗಳಲ್ಲ. ಮನುಷ್ಯನ ಮೆದುಳು ಮತ್ತು ಮನಸ್ಸಿಗಿಂತ ದೊಡ್ಡ ಸಾಧನಗಳು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಾನು ಮಾತನಾಡುವ ವಿಷಯ ಸಮಾಜದ ಆಡ್ಯರ ಮುಂದಿರುವ ಸವಾಲು, ಯುವ ಶಕ್ತಿ ಮತ್ತು ಸಬಲೀಕರಣ. ಯುವ ಪೀಳಿಗೆ ಈ ಸಮಾಜದ ಕಣ್ಣು. ಯುವ ಪೀಳಿಗೆಯಲ್ಲಿ ಕನಸುಗಳಿವೆ, ಕಸುವು ಇದೆ, ಆದರೆ ಕೊರತೆ ಇರುವುದು ಮಾರ್ಗದರ್ಶನದಲ್ಲಿ. ಯುವ ಜನತೆ ತಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳುವಲ್ಲಿ ಅವರಿಗೆ ಸಾಕಷ್ಟು ಶಕ್ತಿ ತುಂಬುವುದು ಅವಶ್ಯವಾಗಿದೆ. ಸಮಾಜದಲ್ಲಿ ಸಶಕ್ತರೆನಿಸಿಕೊಂಡವರು, ಆದ್ಯ ಮುಂದಾಳುಗಳೆನಿಸಿಕೊಂಡವರು, ಉದ್ಯಮ ಶಿಕ್ಷಣ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರುವವರು ಯುವ ಜನತೆಯನ್ನು ಕರೆದು ಚರ್ಚಿಸಿ ವಿಚಾರ ವಿನಿಮಯವನ್ನು ಮಾಡಿಕೊಳ್ಳಲು ವೇದಿಕೆಯನ್ನು ಸೃಷ್ಟಿಸಬೇಕು. ಯುವ ಜನತೆಯಲ್ಲಿರುವ ಭಯದ ಕೀಳರಿಮೆ, ಅಂತ ಆತಂಕಗಳನ್ನು ಹೋಗಲಾಡಿಸಿ ಅವರನ್ನು ಉದ್ಯೋಗ, ಉದ್ಯಮ ಸೇವೆ ಹೀಗೆ ಯಾವುದಾದರೂ ಕಾರ್ಯಕ್ಷೇತ್ರಗಳಿಗೆ ಹಚ್ಚಿಬಿಡಬೇಕು. ಈ ಜಗತ್ತಿನಲ್ಲಿ ಕೋಟ್ಯಾಂತರ ಅವಕಾಶಗಳಿವೆ, ಅದೇ ರೀತಿ ಕೋಟ್ಯಾಂತರ ನಿರುದ್ಯೋಗಿಗಳಿದ್ದಾರೆ. ಈ ಎರಡೂ ದಡಗಳನ್ನು ಸೇರಿಸುವ ಕಾರ್ಯ ಸಮರ್ಪಕವಾಗಿ ಆಗುತ್ತಿಲ್ಲ. ಪ್ರತಿಭೆಯ ಜೊತೆ ಶಕ್ತಿ ಇದ್ದವರಿಗಷ್ಟೇ ಅವಕಾಶಗಳು ಸಿಗುತ್ತದೆ. ಉದ್ಯಮ ಸಂಸ್ಥೆಗಳು ಕೂಡ ಅಂಥವರನ್ನು ಹುಡುಕಿ ಆಯ್ಕೆ ಮಾಡುತ್ತವೆ. ಈ ಸ್ಪರ್ಧಾಲೋಕದಲ್ಲಿ ಬಲಾಢ್ಯರಷ್ಟೇ ಗೆಲ್ಲುತ್ತಾರೆ ಅನ್ನುವ ಗಾದೆ ಹೆಚ್ಚು ಪ್ರಸ್ತುತವಿದೆ. ಇಂತಹ ಪರಿಸ್ಥಿತಿಯಲ್ಲಿ ಮಿಕ್ಕವರ ಪಾಡೇನು? ಈ ಬಗ್ಗೆ ನಮ್ಮ ಸಮಾಜ ಚಿಂತಿಸಬೇಕು. ಗ್ರಾಮ, ತಾಲೂಕು, ಜಿಲ್ಲೆ ಹೀಗೆ ಎಲ್ಲ ಮಟ್ಟದಲ್ಲೂ ಅಲ್ಲಲ್ಲೇ ಸಾಧ್ಯವಾದಷ್ಟು ಯುವ ಜನತೆಯನ್ನು ಸ್ವಾವಲಂಬನೆಯ ಕಡೆಗೆ ಒಯ್ಯುವ ಕೆಲಸವಾಗಬೇಕು. ಬಂಧುಗಳೇ, ಯುವ ಸಮುದಾಯ ಒಂದು ಬಲಾಢ್ಯ ಸಂಪತ್ತು. ಇಲ್ಲಿ ಒಟ್ಟಿಗಿದ್ದರಷ್ಟೇ ಮಾತ್ರ ಇದು ವಾಸ್ತವ ಸಂಪತ್ತು. ಜಡ್ಡು ಕಟ್ಟಿದ ಸಮಾಜವನ್ನು, ಭ್ರಷ್ಟಗೊಂಡ ರಾಜ್ಯದ ಆಡಳಿತವನ್ನು, ಕಲುಷಿತಗೊಂಡ ರಾಜಕಾರಣವನ್ನು ಸ್ವಚ್ಛಗೊಳಿಸಿ ಸುವ್ಯವಸ್ಥೆಗೆ ಮರಳಿ ತರುವ ಶಕ್ತಿ ಯುವ ಸಮುದಾಯದ ಬಳಿ ಇದೆ.
ಭವಿಷ್ಯದಲ್ಲಿ ಆಗಬೇಕಾದ್ದು ಇದುವೇ. ಯುವಕ ಯುವತಿಯರು, ವಿದ್ಯಾರ್ಥಿ ಮಕ್ಕಳು ತಮ್ಮ ಭವಿಷ್ಯದ ಕುರಿತಂತೆ ನಿರಾಶರಾಗಿ ಕುಳಿತುಕೊಳ್ಳಬಾರದು. ಅದೇ ವೇಳೆ ಭವಿಷ್ಯ ತಂತಾನೇ ತೆರೆದುಕೊಳ್ಳುತ್ತದೆ ಮತ್ತು ಉಜ್ವಲವಾಗುತ್ತದೆ ಎಂಬ ಅತಿ ಆತ್ಮವಿಶ್ವಾಸ ಕೂಡ ಇರಬಾರದು. ಪ್ರಯತ್ನವಿಲ್ಲದೆ, ಪ್ರಯಾಸವಿಲ್ಲದೆ ಯಶಸ್ಸು ಸಿಗುತ್ತದೆ ಅನ್ನುವುದು ಒಂದು ಬರೀ ಪೊಳ್ಳು. ಬಯಸಿದ್ದು ತಂತಾನೇ ಸಿಗುವ ಅವಕಾಶ ಶೇಕಡ ಐದು ಮಂದಿಗೆ ಇರಬಹುದು. ಆದರೆ ಪ್ರಯತ್ನದಲ್ಲಿ ಯಶಸ್ಸು ಶೇಕಡ ನೂರು ಮಂದಿಗೆ ಸಿಗಲು ಸಾಧ್ಯ. ಯುವ ಜನತೆ ವಿದ್ಯಾರ್ಥಿ ದೆಸೆಯಲ್ಲಿ ತಮ್ಮ ಭವಿಷ್ಯದ ರೂವಾರಿಗಳಾಗುವ ಪ್ರಯತ್ನ ಮತ್ತು ಎಚ್ಚರದ ಅಗತ್ಯವಿದೆ. ಮನುಷ್ಯನನ್ನು ಹೊರತುಪಡಿಸಿ ಬೇರಾವ ಪಕ್ಷಿ ಪ್ರಾಣಿಗಳು ದೀರ್ಘಕಾಲ ಹೆತ್ತವರ ಪೋಷಣೆಯಲ್ಲಿ ಬದುಕುವುದಿಲ್ಲ. ಕಾಲು ಗಟ್ಟಿಯಾಗಿ ಸ್ವಂತ ಬಾಯಿಯಿಂದ ಆಹಾರ ಸೇವನೆಯ ಶಕ್ತಿ ಪಡೆಯುತ್ತಲೇ ಅವು ಸ್ವಾವಲಂಬಿಯಾಗಿ ಬಿಡುತ್ತದೆ. ರೆಕ್ಕೆಗಳು ಬಲಿಯುವವರಿಗಷ್ಟೇ ಹಕ್ಕಿಗಳಿಗೆ ಹೆತ್ತವರ ಆಸರೆ. ರೆಕ್ಕೆ ಪುಕ್ಕ ಗಟ್ಟಿಯಾಗುತ್ತಲೇ ತಾಯಿ ಹಕ್ಕಿ ಮಕ್ಕಳನ್ನು ಗೂಡಿನಿಂದ ಹೊರಗೆ ದೂಡಿ ಅಥವಾ ಹೊರಗೆ ಹಾರಿಬಿಡುತ್ತದೆ. ಯುವ ಜನತೆ ಈ ವಿಚಾರವನ್ನು ತಿಳಿದುಕೊಳ್ಳಬೇಕು. ಆಟ ಪಾಠ, ವಯೋಸಹಜ ಆಶೆ ಆಕಾಂಕ್ಷೆಗಳು ಇರಲಿ, ಆದರೆ ಇವೆಲ್ಲವನ್ನು ಮೀರಿ ಸ್ವಾತಂತ್ರ್ಯ ಸ್ವಾವಲಂಬನೆಯತ್ತ ಬದುಕು ರೂಪಿಸಿಕೊಳ್ಳುವ ಒಂದು ದೃಷ್ಟಿಕೋನ ಮತ್ತು ಗುರಿ ಪ್ರತಿಯೊಬ್ಬ ಯುವಕ ಯುವತಿಯಲ್ಲಿ ಇರಬೇಕು. ಹಲವಾರು ದಶಕಗಳ ಹಿಂದೆ ಹಳ್ಳಿಗಾಡಿನ ಮಂದಿಗೆ ಉನ್ನತ ವಿದ್ಯಾಭ್ಯಾಸ ಕನಸಿನ ಮಾತಾಗಿತ್ತು. ಪ್ರಾಥಮಿಕ ಶಾಲಾ ಹಂತದಲ್ಲಿಯೇ ಶಿಕ್ಷಣಕ್ಕೆ ತಿಲಾಂಜನೆಯನ್ನು ಇಟ್ಟು ಉದ್ಯೋಗವನ್ನು ಹರಸಿ ಎಲ್ಲೆಲ್ಲೋ ಹೋಗಬೇಕಾಗಿತ್ತು. ಆಗೆಲ್ಲ ಸಿಗುವ ಉದ್ಯೋಗ ಅಂದರೆ ಹೋಟೆಲ್ನಲ್ಲಿ ಕೆಲಸ. ಹಾಗೆ ಊರು ತೊರೆದು ಮುಂಬೈ ಮತ್ತಿತರ ನಗರಗಳನ್ನು ಸೇರಿ ಸಾವಿರ ಸಾವಿರಾರು ಸಂಖ್ಯೆಯ ತುಳುವರು ನಾನಾ ಕಷ್ಟ ಯಾತನೆಗಳನ್ನೆಲ್ಲ ಅನುಭವಿಸಿ ಬಳಿಕ ಯಶಸ್ವಿ ಉದ್ಯಮಿಗಳಾಗಿ ಅಥವಾ ದಾನಿಗಳಾಗಿ ಹೆಸರು ಮಾಡಿದ್ದಾರೆ ಈ ಸಮಾಜದಲ್ಲಿ. ಅಧಿಕಾರಿಗಳಾಗಿ, ಜನಪ್ರತಿನಿಧಿಗಳಾಗಿ, ತಂತ್ರಜ್ಞರಾಗಿ ಸಮಾಜದ ಮುಂಚೂಣಿಯಲ್ಲಿದ್ದಾರೆ. ಅನೇಕ ಸಾಧನೆಯನ್ನು ಮಾಡಿದಂತಹ ಹಿರಿಯರು. ಅವರ ಸಾಧನೆ ಶಕ್ತಿ ನೋಡಿ ನಮಗೆ ಖಂಡಿತವಾಗಿಯೂ ಹೆಮ್ಮೆ ಅನಿಸುತ್ತದೆ. ಮಕ್ಕಳು, ವಿದ್ಯಾರ್ಥಿಗಳು ಇಂತಹ ಸಾಹಸವಂತರ ಮತ್ತು ಸಾಧಕರ ಬಗ್ಗೆ ಹಿರಿಯರಿಂದ ಕೇಳಿ ತಿಳಿದುಕೊಳ್ಳಬೇಕು. ನಾವು ದೇಶದ ಹೆಸರುವಾಸಿ ಮಹಾನುಭಾವರ ಜೀವನ ಚರಿತ್ರೆಯನ್ನು ಅಭ್ಯಾಸ ಮಾಡುತ್ತೇವೆ. ಆದರೆ ನಮ್ಮದೇ ಪರಿಸರದಿಂದ ಬೆಳೆದು ಪರ ಊರು ಸೇರಿ ಯಶಸ್ವಿಯಾಗಿ ನಿಂತಿರುವ ಜನರ ಬದುಕಿನ ಬಗ್ಗೆ ತಿಳಿದುಕೊಳ್ಳುತ್ತಿಲ್ಲ. ಮಕ್ಕಳು ಹಿರಿಯರ ಅನುಭವದ ಬುತ್ತಿಯನ್ನು ಕೆದಕಿ ಇಂತಹ ಸಾಧಕರ ವಿಚಾರವನ್ನು ತಿಳಿದುಕೊಳ್ಳಬೇಕು. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಲೋಕಜ್ಞಾನವನ್ನು ಗಳಿಸಿಕೊಳ್ಳುವುದು ಅಗತ್ಯ. ಸಾಮಾಜಿಕ ವ್ಯಾವಹಾರಿಕ ಜ್ಞಾನವನ್ನು ಕೂಡ ತಿಳಿದುಕೊಳ್ಳಬೇಕು. ಚಿಲ್ಲರೆ ಲೆಕ್ಕಕ್ಕೂ ಕ್ಯಾಲ್ಕುಲೇಟರ್ ಒತ್ತುವ ಅಭ್ಯಾಸದ ಮೇಲೆ ನಾವೆಲ್ಲರೂ ಅವಲಂಬಿತರಾಗಬಾರದು. ಕ್ಯಾಲ್ಕುಲೇಟರ್, ಕಂಪ್ಯೂಟರ್, ಮೊಬೈಲ್ಗಳಷ್ಟೇ ಬದುಕಿನ ಸಾಧನಗಳಲ್ಲ. ಮನುಷ್ಯನ ಮೆದುಳು ಮತ್ತು ಮನಸ್ಸಿಗಿಂತ ದೊಡ್ಡ ಸಾಧನಗಳು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ವಿಜ್ಞಾನ, ತಂತ್ರಜ್ಞಾನ ಯಾವುದೇ ಇರಲಿ, ಅವೆಲ್ಲವೂ ಆವಿಷ್ಕಾರಗೊಂಡಿರುವುದು ಮನುಷ್ಯನ ಮೆದುಳಿನಲ್ಲಿಯೇ ಎಂಬುದನ್ನು ನೆನಪಿಡಿ ಮಕ್ಕಳೇ. ಶಿಕ್ಷಣ ಪ್ರತಿಯೊಬ್ಬರಿಗೂ ಅಗತ್ಯ. ಇದರ ಜೊತೆಗೆ ಹೊರ ಜಗತ್ತಿನ ಅನುಭವವು ಬಹಳ ಅಗತ್ಯ. ನಿಮ್ಮ ಶಾಲಾ ಕಾಲೇಜು ಶಿಕ್ಷಣದ ನಡುವೆ ಅವಕಾಶ ದೊರೆತಾಗ ಹೊರಗೆ ಅಡ್ಡಾಡಿ ಬನ್ನಿ. ಸುಂದರ ಪರಿಸರದೊಳಗೆ ಒಂದು ಸುತ್ತು ಹಾಕಿ. ಊರ ಜಾತ್ರೆ, ಸಂತೆ, ಸರಕಾರಿ ಕಚೇರಿ, ಆಸ್ಪತ್ರೆ, ಉದ್ಯಮ ಸಂಸ್ಥೆ, ಕಾರ್ಖಾನೆಗಳ ಒಳಗೆ ಸಂಚಾರ ಮಾಡಿ. ಇಲ್ಲಿ ಅಥವಾ ಅಲ್ಲಿ ಇದ್ದವರನ್ನ ಮಾತನಾಡಿಸಿ. ಅಲ್ಲಿನ ಸಮಸ್ಯೆಗಳು ಮತ್ತು ಅವರವರ ನೋವು ನಲಿವುಗಳ ಬಗ್ಗೆ ತಿಳಿದುಕೊಳ್ಳಿ. ಅಲ್ಲಿನ ಕೆಲಸಗಾರರ ಅನುಭವವನ್ನು ಪಡೆಯಿರಿ. ಆಸ್ಪತ್ರೆಗಳ ರೋಗಿಗಳ ಸಂಕಷ್ಟವನ್ನು ತಿಳಿದುಕೊಳ್ಳಿ. ಅವರೆಲ್ಲರ ಕಷ್ಟಗಳ ಎದುರು ನಾವು ಕಷ್ಟ ಎಂದು ಭಾವಿಸಿದ ವಿಚಾರಗಳನ್ನು ಹೋಲಿ ಹೋಲಿಸಿ ನೋಡಿ ಅಥವಾ ತುಲನೆ ಮಾಡಿ ನೋಡಿ. ಸುಖವಾಗಿರುವವರ ಹೋಲಿಕೆಗಿಂತ ಕಷ್ಟದಲ್ಲಿ ಇರುವವರ ಹೋಲಿಕೆ ಅಥವಾ ಅವರ ಜೊತೆ ನಾವು ಹೋಲಿಸಿಕೊಂಡಾಗ ನಾವು ಎಲ್ಲಿದ್ದೇವೆ, ಹೇಗಿದ್ದೇವೆ ಎನ್ನುವುದು ನಮಗೆ ಖಂಡಿತವಾಗಿಯೂ ಅರ್ಥವಾಗುತ್ತದೆ. ವಾರದ ಸಂತೆಗಳಲ್ಲಿ ವ್ಯಾವಹಾರಿಕ ಕೌಶಲ್ಯಗಳನ್ನು ಗಮನಿಸಿ. ಜಾತ್ರೆಗಳಲ್ಲಿ ಸಂಸ್ಕೃತಿ, ಆರಾಧನೆ, ಕಲೆ, ಸೌಂದರ್ಯ ಆಸ್ವಾದಿಸಿ. ಆಗ ಗೊತ್ತಾಗ್ತದೆ, ನಾಲ್ಕು ಗೋಡೆಗಳ ನಡುವೆ ಪ್ರಪಂಚ ಇರುವುದಲ್ಲ. ಬರಿಯ ಪಾಠ ಪುಸ್ತಕಗಳಲ್ಲಿ ಈ ಜಗತ್ತು ಸೀಮಿತವಲ್ಲ. ಹತ್ತು ದಿಕ್ಕುಗಳ ನಡುವೆ ಪ್ರಪಂಚ ಎಷ್ಟು ವಿಶಾಲ ಮತ್ತು ವೈವಿಧ್ಯಮಯವಾಗಿದೆ ಎಂಬುದು. ಈ ಎಲ್ಲ ಅನುಭವಗಳ ಜೊತೆ ಪರಿಪೂರ್ಣವಾಗಿ ಶಿಕ್ಷಣ ಜಗತ್ತಿನಿಂದ ವ್ಯವಹಾರ ಜಗತ್ತಿಗೆ ಹೊರಬಂದಾಗ ನಿಮಗೆ ಯಶಸ್ಸಿನ ದಾರಿ ತೆರೆದುಕೊಳ್ಳುವುದು ಸುಲಭವಾಗುತ್ತದೆ. ಯುವ ಜನತೆ ಯಾವಾಗಲೂ ಪ್ರಶ್ನಿಸುವುದನ್ನು ಕಲಿತುಕೊಳ್ಳಬೇಕು, ಮುಕ್ತವಾಗಿ ಮಾತನಾಡಬೇಕು, ತಿಳಿದವರ ಜೊತೆ ಸಂಕೋಚ ಬಿಟ್ಟು ತನ್ನ ಅನುಮಾನ ಸಂದೇಹವನ್ನು ಪರಿಹರಿಸಿಕೊಳ್ಳಬೇಕು.
ನಮಗೆ ಗೊತ್ತಿರುವುದು ಯಾರಿಗೂ ಗೊತ್ತಿರ ಗೊತ್ತಿರಬಾರದು ಎನ್ನುವಂತಹ ಭಾವನೆ ತಪ್ಪು. ನಮಗೆ ಗೊತ್ತಿರುವುದಕ್ಕಿಂತಲೂ ಹೆಚ್ಚು ಇನ್ನೊಬ್ಬರಲ್ಲಿ ಅನುಭವ ಇದೆ ಎಂದಾಗ ಮಾತ್ರ ಕೇಳುವುದಕ್ಕೆ ನಾವು ಸಾಧ್ಯವಾಗುತ್ತದೆ. ಪ್ರಶ್ನಿಸುವುದನ್ನು ಕಲಿತಂತೆ ತನಗೆ ತಾನೇ ಪ್ರಶ್ನಿಸುವ ಮನಸ್ಥಿತಿಯು ಬೇಕು. ಮನಸ್ಸಿನ ಜೊತೆ ಮಾತನಾಡುವ ಅಭ್ಯಾಸ ಪ್ರಯತ್ನ ಮಾಡಬೇಕು. ಅನೇಕ ಅನೇಕ ಸಂದೇಹ ಪ್ರಶ್ನೆಗಳಿಗೆ ನಮ್ಮೊಳಗೆ ಉತ್ತರ ಕೂಡ ಇರುತ್ತದೆ. ಹಾಗಾಗಿ ಡಿ ವಿ ಜಿ ಅವರು ಹೇಳಿದಂತೆ ಹಳೆಯ ಬೇರು ಮತ್ತು ಹೊಸ ಚಿಗುರು ಸೇರಿಕೊಂಡು ಮುಂದುವರೆದಾಗ ಈ ಸಮಾಜದ ವೃಕ್ಷದಲ್ಲಿ ಉತ್ತಮ ಫಲ ಫಸಲು ಬೆಳೆಯುತ್ತದೆ. ನಾನು ಕೂಡ ಸ್ವಂತ ಪರಿಶ್ರಮ ಮತ್ತು ಇಂತಹ ಅನುಭವಗಳಿಂದಲೇ ಬೆಳೆದು ಈ ಎತ್ತರಕ್ಕೆ ತಲುಪಿದ್ದೇನೆ ಮಕ್ಕಳೇ. ನಮ್ಮ ಊರಿನ ತಾಲೂಕಿನ ಮಕ್ಕಳಿಗೆ ನನ್ನ ಮನೆ ಸದಾ ತೆರೆದುಕೊಂಡಿದೆ. ಮಾರ್ಗದರ್ಶನಕ್ಕಾಗಿ ನನ್ನನ್ನು ಸಂಪರ್ಕಿಸಲು ಯಾವುದೇ ಸಂದೇಹ ಅಥವಾ ಸಂಕೋಚ ಪಡಬೇಕಾಗಿಲ್ಲ. ನಮ್ಮ ತಾಲೂಕಿನ ಯುವ ಜನತೆಗೆ ಮಾರ್ಗದರ್ಶನ ಮತ್ತು ಸಹಕಾರವನ್ನು ನೀಡಲು ನಾನು ಸದಾ ಸಿದ್ಧನಿದ್ದೇನೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಯುವಜನತೆಯ ಸಬಲೀಕರಣಕ್ಕಾಗಿ ನನ್ನ ತಾಲೂಕಿನ ಯುವ ಜನತೆಯ ಸಬಲೀಕರಣಕ್ಕಾಗಿ ನನ್ನ ಪರಿವ್ಯಾಪ್ತಿಯಲ್ಲಿ ಒಂದಷ್ಟು ಯೋಜನೆಗಳು ಅಥವಾ ಒಂದಷ್ಟು ಯೋಜನೆಗಳನ್ನು ನಾನು ಮುಂದೆ ಪ್ರಕಟಿಸಲಿದ್ದೇನೆ. ಆ ಸಂದರ್ಭದಲ್ಲಿ ಆಸಕ್ತರು ನನ್ನ ಸಂಪರ್ಕಕ್ಕೆ ಬರಬಹುದಾಗಿದೆ. ಯಾವುದೇ ಸಂದೇಹ ಇಲ್ಲದೆ, ಯಾವುದೇ ಸಂಕೋಚ ಇಲ್ಲದೆ ಯುವ ಜನತೆ ಯುವ ಜನತೆಯ ಸಹಕಾರಕ್ಕಾಗಿ, ಯುವ ಜನತೆಯ ಸಬಲೀಕರಣಕ್ಕಾಗಿ ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕೆ ನಿಮ್ಮ ಜೊತೆ ನಾನು ಸದಾ ಮುಂದೆ ನಿಂತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಬೋಲೋ ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್ ಬಂಧುಗಳೇ.